ಅಂದ್ರೆ ಬೇರೆ ಬೇರೆ ಆದ್ಮೇಲೆ ಸೊ ಬಹುಶಃ ನಿಮ್ಮ ನಿಮ್ ಜೊತೆ ಕನೆಕ್ಷನ್ ಕಡಿಮೆ ಮಗಳದು ಅಂತ ಭಾವಿಸ್ತೀನಿ. ಸೊ ಈಗ ಅವಳು ಗೊತ್ತಿದೆ ಅವ್ರಿಗೆ ಸಂಜಯ್ ಅಂದ್ರೆ ಅಂದ್ರೆ ನಮ್ ಡ್ಯಾಡಿ ಮಾತಾಡಿದಾಳೆ ಕೂಡ. ಬಟ್ ಆದ್ರೆ ಇವತ್ತಿಗೆ ಅವಳಿಗೆ ಎಷ್ಟು ಪ್ರೌಡ್ ಮೂಮೆಂಟ್ ಇದೆ ಅಥವಾ ಮತ್ತೆ ಲೈಕ್ ಗುರುತಿಸ್ತಾಳ ಅಥವಾ ಹೇಗೆ ಮಾತಾಡೋದಕ್ಕೆ, ನಿಮ್ ಜೊತೆ ಟೈಮ್ ಕೊಡೋದಕ್ಕೆ, ನಿಮ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳೋಷ್ಟು ಆ, ಪ್ರೀತಿ ಅವಳಲ್ಲಿ ಇದೆಯಾ ಅಥವಾ ಹೇಗೆ ಅಂತ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಡಿವೋರ್ಸ್ ಆದ್ಮೇಲೆ, ಬೇರೆ ಬೇರೆ ಆದ್ಮೇಲೆ ತಂದೆ ತಾಯಿಗಳು ಅಂದ್ರೆ ಮಕ್ಕಳ ಜೊತೆ ಮಾತಾಡಲ್ಲ ಅಂತ. ಸೊ ಅದಕ್ಕೆ ನೀವೇ ಕ್ಲಾರಿಟಿ ಕೊಡೋದಾದ್ರೆ.
ಹೌದು madam, see my daughter childhood ಇಂದಾನೆ ಅವ್ರಿಗೆ ಗೊತ್ತು the time when we got divorce also ಕೋರ್ಟಲ್ಲಿ ನನ್ನ ಮಗಳು ಬಂದಿದ್ಲು.
ಓಕೆ ಸರ್, ಎಷ್ಟು ವರ್ಷ ಸರ್ ಅವಳಿಗೆ ಆ ಟೈಮಲ್ಲಿ?
ಅವ್ರಿಗೆ ಗೊತ್ತು ಈ ನನ್ನ ಪಾಪಕ್ಕೆ I think it was hardly three and half four years ಅನ್ಸುತ್ತೆ.
ಓಕೆ,
ಎಕ್ಸಾಕ್ಟ್ಲಿ ಹೇಳಕ್ಕಾಗಲ್ಲ madam, but I think it was somewhere around there.
ಯಾವಾಗ ಸರ್ ಡಿವೋರ್ಸ್ ಆಗಿದ್ದೆ ಯಾವಾಗ sir? Sorry,
Two thousand thirteen ma'am.
thirteen. Okay sir, ಹೇಳಿ.
ಹ್ಮ್ ಸೊ ಅಷ್ಟೇನೆ. ಬಟ್ ಈಗ ಈಗ ಈಗಲೂ ನಾನು ಯಾವಾಗಲೂ ನೋಡಿ ಅಷ್ಟು ಇಷ್ಟು ವರ್ಷ ಆಯ್ತು, ಆಲ್ಮೋಸ್ಟ್ ಟೆನ್ ಲೆವೆನ್ ಇಯರ್ಸ್ ಮುಗ್ದೋಯ್ತು.
ಓಕೆ
ನಾನು ಯಾವಾಗ ಮಾತಾಡಿದ್ರು ನನ್ನ ಮಗಳು ನನಗೆ ಯಾವಾಗಲೂ ಅನ್ನೋನ್ ಪರ್ಸನ್ ತರ ಟ್ರೀಟ್ ಮಾಡಿಲ್ಲ. She always used to talk to me the way as a daughter and father ಹೆಂಗ್ ಮಾತಾಡ್ತಾರೋ ಹಂಗೆ ಮಾತಾಡ್ತಾರೆ.
okay ಓಕೆ ಸರ್, ಮೂರು ವರ್ಷದ ಕಿಡ್ಡು ಅಂತ ನೀವೇ ಹೇಳಿದ್ರಿ. ಅಟ್ ಪ್ರೆಸೆಂಟ್ ಎಷ್ಟು ವರ್ಷ ಅವಳಿಗೆ? ಸೊ ಇಷ್ಟು ವರ್ಷಗಳ ಕಳೆದ್ರು ಅದೇ ಪ್ರೀತಿ ಇದೆ ಅಂತಂದ್ರೆ ಪವಿತ್ರ ಅವರು ಕೂಡ ಹೇಳ್ಬೇಕಲ್ವಾ ಸರ್, ನಿಮ್ ತಂದೆ ಈ ಪ್ರೀತಿ, ಇವ್ರಿಗೆ ಇಷ್ಟು ಗೌರವ ಕೊಡ್ಬೇಕು, ಇಷ್ಟು ರೆಸ್ಪೆಕ್ಟ್ ಮಾಡ್ಬೇಕು ಅಂತ ಹೇಳಿದಕ್ಕೆ ಆ ಪ್ರೀತಿ ಬರುತ್ತೆ ಅಂತ ನಾನ್ ಅನ್ಕೊಂಡಿದ್ದೀನಿ.
Of course, as I said in all the interviews, madam, Pavithra Gowda is a very good lady and she knows the emotional feelings and she brought up my child in a very good way and she gave her very good education.
Okay okay
ಅದರಿಂದಾನೇ ನನ್ನ ಮಗಳಿಗೆ ಈಗ್ಲೂ ಮರ್ಯಾದೆ, the way of talking, the way of approaching people ಅದೆಲ್ಲ ಇದೆ.
ಓಕೆ ಸರ್, ಮಗಳನ್ನ ನೋಡ್ಬೇಕು ಈ ತರ ಅಂದ್ರೆ ಮಾತಾಡ್ತಾಳೆ, ತುಂಬಾ ವಿಚಾರಗಳನ್ನ ಶೇರ್ ಮಾಡ್ತಾಳೆ ಅಂತ ಅಂದಾಗ ಮಗಳು, ಸೊ ಅವಳನ್ನ ನೋಡ್ಬೇಕು ಅನ್ನೋ ಅಂತ ಒಂದ್ ಕನ್ಸರ್ನ್ ಎಲ್ಲೋ ಇದ್ದೇ ಇರುತ್ತೆ.
ಹ್ಮ್.
ನೀವು ಅಷ್ಟು ಯು ಪಿ ನಲ್ಲಿ ಇದ್ರೂನು ಕೂಡ ಮಗಳನ್ನ ನೋಡ್ಬೇಕು ಅನ್ನೋ ಆಸೆ ಆಗಿರುತ್ತೆ ಅನ್ಕೋತೀನಿ. ಸೊ ಯಾವತ್ತು ಬರೋರಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.